ನಾನು ಬಹಳ ವರ್ಷಗಳ ಹಿಂದೆ ಲಂಡನ್ನಿನ ಟೈಮ್ಸ್ ಪತ್ರಿಕೆಯಲ್ಲಿ ಬಂದಂಥ ಒಂದು ಲೇಖನ ನಾನು ಜೀವನವನ್ನು ನೋಡುವ ರೀತಿಯನ್ನೇ ಬದಲಿಸ್ತು ಅಂತ ಹೇಳಬೇಕು. ಇದು ನೈಜ ಘಟನೆ ಅಂತ ಪತ್ರಿಕೆ ವರ್ಣನೆ ಮಾಡಿತ್ತು. ಈ ಘಟನೆ ನನ್ನ ಮನಸ್ಸಿಗೆ ಬಹಳ ಮುಟ್ಟಿದಂಥದ್ದು, ತಟ್ಟಿದಂಥದ್ದು. ಇದು ಎರಡನೇ ಮಹಾಯುದ್ಧದ ಸಮಯದ ಬಗ್ಗೆ ಕಥೆ ಇರೋದು. ಯುದ್ಧ ಮುಗಿಯೋಕೆ ಬಂದಿದೆ. ಹಿಟ್ಲರ್ ಆ ಕಡೆ ಸಾಯ್ತಾ ಇದ್ದಾನೆ. ಜರ್ಮನಿಯ ಪಡೆಗಳು ಸೋತ್ ಶರಣಾಗಿದ್ದಾವೆ ಅಥವಾ ಹಿಂದೆ ಸರಿತಾ ಇದ್ದಾವೆ. ಇಂಗ್ಲೆಂಡಿನ ಗಡಿ ಇದೆಯಲ್ಲ, ಮುಂಚೂಣಿಯಲ್ಲಿ ಯುದ್ಧ ಮಾಡ್ತಿರುವಂಥ ಕೆಲವು ಸೈನಿಕರಿಗೆ ಪಾಪ ಈ ಯುದ್ಧ ನಿಂತದ್ದೇ ಗೊತ್ತಿಲ್ಲ, ಹಿಟ್ಲರ್ ಸತ್ತ ಅಂತ ಸುದ್ದಿನೂ ಗೊತ್ತಿಲ್ಲ, ಅವ್ರಿಗೆ ಏನೂ ಗೊತ್ತಿಲ್ಲ. ಪಾಪ ನೆಲದಲ್ಲಿ ಗುಣಿ ತೆಗೆದಿದ್ದಾರೆ, ಟ್ರೆಂಚ್ ಅಂತಾರೆ, ಅಲ್ಲಿ ಗನ್ ಹಿಡ್ಕೊಂಡು ಕೂತಿದ್ದಾರೆ ಪಾಪ ನಾಲ್ಕು ಜನ. ವೈರಿಗಳು ಬಂದರೆ ಗುಂಡು ಹಾರಿಸ್ಬೇಕು, ನಾಯಕನ ಆಜ್ಞೆ ಕಾಯ್ಕೊಂಡು ಕೂತಿದ್ದಾರೆ. ಮೂರು ದಿನದಿಂದ ಇವ್ರ ಆಹಾರನೂ ಬಂದಿಲ್ಲ, ಆದ ನಿಷ್ಠೆಯಿಂದ ಕೂತೇ ಇದ್ದಾರೆ. ಆದರೆ ವೈರಿಗಳಿದ್ದರಲ್ಲ ಆ ಕಡೆಯವರು, ಜರ್ಮನ್ ವೈರಿಗಳು, ಅವರ ಸುದ್ದಿ ಬಂತು, ನಾಯಕ ಸತ್ತೋದ ಹಿಟ್ಲರು, ಇನ್ನು ವಾಪಸ್ ಬಂದ್ಬಿಡಿ ಅಂತ ಬಂತು. ಅವ್ರು ಹಿಂದೆ ಹೊರಟರು. ಅವ್ರೇನು ಅಂದ್ಕೊಂಡ್ರು, ಹೇಗೂ ಹೋಗ್ತಾ ಇದ್ದೀವಿ ವಾಪಸ್, ಯುದ್ಧ ಮುಗಿದು ಹೋಗಿದೆ, ಈ ಹೆಗಲ ಮೇಲೆ ಚೀಲದಲ್ಲಿ ಬಾಂಬ್ಸ್ ಇದಾವಲ್ಲ, ಇವನ್ಯಾಕೆ ಹೊತ್ಕೊಂಡು ಅಡ್ಡಾಡಬೇಕು, ಬಿಸಾಕ್ಬಿಡೋಣ ಅಂಥೇಳಿ ಚೀಲದಲ್ಲಿದ್ದಂಥ ಬಾಂಬ್ಸ್ ಎಲ್ಲ ತೆಗೆದು, ಇಂಗ್ಲೆಂಡಿನ ಸೈನಿಕರಿದ್ರಲ್ಲ, ಹೇಗೋ ಹೋಗ್ತಿದ್ವಿ ನಾಲ್ಕು ಜನ ಹೊಡೆದೋಗೋಣ ಅಂತ ಇರ್ಬೇಕು ಅವರು, ಆ ಬಾಂಬನ್ನೆಲ್ಲ ಬಿಸಾಕಿ ಒಗೆದ್ಬಿಟ್ರು. ದುರ್ದೈವ ಅಂದರೆ ಅವ್ರು ಎಸೆದಂಥ ಒಂದು ಬಾಂಬು ಈ ನಾಲ್ಕು ಜನ ನಿಂತಿದ್ರಲ್ಲ, ಟ್ರೆಂಚ್ ಹಾಕ್ಕೊಂಡು ಗುಣಿಯಲ್ಲಿ ನಿಂತಿದ್ರಲ್ಲ, ಅಲ್ಲಿ ಬಿದ್ದು ಜೋರಾಗಿ ಸ್ಫೋಟ ಆಯಿತು. ಆ ಸ್ಫೋಟ ಎಷ್ಟು ಭಯಂಕರ ಆಗಿತ್ತು ಅಂದರೆ ಮೂರು ಜನ ತಕ್ಷಣ ಸತ್ತೋದ್ರು. ಕೊನೆಯವನ ಮೈಗೆ ಬೆಂಕಿ ಹತ್ಕೊಂತು, ಮೈ ಎಲ್ಲ ಗಾಯ ಆಯಿತು. ಆಘಾತದ ಎಚ್ಚರ ತಪ್ಪಿ ಬಿದ್ದ. ಒಂದು ಆರೇಳು ತಾಸಾದ್ಮೇಲೆ ರೆಡ್ ಕ್ರಾಸ್ನವ್ರು ಬಂದಿದ್ರು. ನೋಡ್ತಾರೆ ನಾಲ್ಕು ಜನ ಸತ್ತೋಗಿದ್ದಾರೆ ಅಂತ ಅಂದ್ಕೊಂಡ್ರು. ಅವ್ರ ದೇಹಗಳನ್ನು ಎತ್ತಿ ವ್ಯಾನಲ್ಲಿ ಹಾಕುವಾಗ ನೋಡ್ತಾರೆ ಒಬ್ಬ ಬದುಕಿದ್ದಾನೆ. ಓಹೋ, ಇವನು ಬದುಕಿದ್ದಾನೆ ಅಂತ ಕರ್ಕೊಂಡು ಹೋದ್ರು. ಲಂಡನ್ ದೊಡ್ಡ ಆಸ್ಪತ್ರೆಗೆ ಸೇರಿಸಿದ್ರು. ಅವನು ಸಾವಿಂದೇನೋ ಪಾರಾದ. ಮೂರು ತಿಂಗಳ ನಂತರ ಪ್ರಜ್ಞೆ ಬಂತಂತೆ. ಆದರೆ ಏನಾಗಿತ್ತು ಗೊತ್ತಾ ಸ್ನೇಹಿತರೆ, ಪ್ರಜ್ಞೆ ಬಂದಾಗ ಆ ಶಾಕ್ ಏನಾಗಿತ್ತು ಅವನಿಗೆ, ಅವನ ನೆನಪಿನಲ್ಲಿ ಯಾವುದೂ ಉಳಿದಿರಲಿಲ್ಲ. ನೆನಪಿನ ಪೂರ್ತಿ ಖಾಲಿ. ತಾನು ಯಾರು, ತನ್ನ ಹೆಸರೇನು, ತನ್ನ ಊರು ಯಾವ ಊರು, ಏನೂ ಗೊತ್ತಿಲ್ಲ ಅವನು. ಆ ಬಟ್ಟೆ ಬೇರೆ ಸುಟ್ಟೋಗಿತ್ತಲ್ಲ, ಮಿಲಿಟರಿ ಡ್ರೆಸ್ಸು, ನಂಬರ್ ಇದ್ರೆ ಹುಡುಕ್ಬೋದಾಯ್ತು ಯಾರು ಇವನು ಅಂತ, ಅದು ಸುಟ್ಟೋಗಿದೆ. ಮೂರು ತಿಂಗಳ ಕಾಲ ಮನಃಶಾಸ್ತ್ರಜ್ಞರು ಏನೇನು ಪ್ರಯತ್ನ ಮಾಡಿದ್ರು ನೆನಪು ಬರಲಿಲ್ಲ. ಆಗೊಬ್ಬರು ಸಲಹೆ ಕೊಟ್ಟರಂತೆ, ಒಂದು ಕೆಲಸ ಮಾಡಿ, ಹಿಂಗಾದ್ರೆ ಅವನು ನೆನಪು ಬರಲ್ಲ, ಅವನ ಜೊತೆಗೆ ಇಬ್ಬರು ಸೈನಿಕನ ಜೊತೆಗೆ ಜೊತೆ ಮಾಡಿ ಕಳಿಸ್ಕೊಡಿ ಅವನು. ಲಂಡನ್ನೊಳಗೆ ಎಲ್ಲ ಟ್ರೈನಲ್ಲಿ, ಬಸ್ಸಲ್ಲಿ ಎಲ್ಲ ಕಡೆ ಕಳಿಸಿ, ಒಂದೊಂದು ಊರಿನ ದೊಡ್ಡ ದೊಡ್ಡ ಜಾಗದಲ್ಲಿ ಇಳಿಸಿ ಅವನ್ನ. ಆಗ ಅಕಸ್ಮಾತ್ ಅವನು ತನ್ನ ಊರನ್ನು ತಲುಪಿದಾಗ ಆ ಪರಿಸರ ನೋಡಿ, ಓ ಇದು ನನ್ನ ಊರು ಅಂತ ಗುರುತಿಸಬಹುದು, ನೆನಪು ಮರುಕಳಿಸಬಹುದು ಅವನಿಗೆ, ಕರ್ಕೊಂಡು ಹೋಗಿ ಅಂದರು. ಅದರಂತ ಅವನೇನು ಮಾಡಿದರು, ಜೊತೆಗೆ ಇಬ್ಬರನ್ನ ಮಾಡಿ ಟ್ರೈನಲ್ಲಿ ಹೋಗೋ ಪ್ರತಿಯೊಂದು ಸ್ಟೇಷನಲ್ಲಿ ಇಳಿಸೋರು, ಬಸ್ ಸ್ಟ್ಯಾಂಡಲ್ಲಿ ಪ್ರತಿಯೊಂದು ಸ್ಟೇಷನ್ಗೆ ಇಳಿಸೋದು. ಆದರೆ ಅವನ ಮುಖದ ಮೇಲೆ ಯಾವುದೇ ಗುರುತಿನ ಛಾಯೆ ಕೂಡ ಮೂಡಲಿಲ್ಲ.
ಆಯ್ತು, ಇನ್ನೇನು ಮಾಡೋದು, ವಾಪಸ್ ಲಂಡನ್ ಕರ್ಕೊಂಡು ಹೋಗೋದು ಅಂತ ಟ್ರೈನಲ್ಲಿ ಹೊರಟಿದ್ರು. ದೈವ ಹೇಗಿರುತ್ತೆ ನೋಡಿ ಸ್ನೇಹಿತರೆ, ವಾಪಸ್ ಲಂಡನ್ ಟ್ರೈನಿಗೆ ಹೋಗುವಾಗ ಎಲ್ಲೋ ಒಂದು ಕಡೆ ಟ್ರೈನ್ ನಿಲ್ಲೋದಿರಲಿಲ್ಲ, ಅದು ಯಾವುದೋ ಕ್ರಾಸಿಂಗ್ ಬಂತು ಅಂತ ಹೇಳಿ ಸಣ್ಣ ನಿಲ್ದಾಣದಲ್ಲಿ ನಿಂತ್ಕೊಳ್ತು. ಸೈನಿಕ ಕಿಟಕಿಯಿಂದ ಹಿಂಗೆ ನೋಡ್ದ. ತಕ್ಷಣ ಅವ್ರಿಗೇನು ಅನ್ನಿಸ್ತು, ಓಹೋ ಅಂದ. ಓಡಿ ಕೆಳಗಿಳ್ದ, ಜೋರಾಗಿ ಕೂಕ್ಕೊಂಡ, ಇದು ನನ್ನ ಊರು ಅಂದ, ನನ್ನ ಸ್ಟೇಷನ್ನು ಅಂದ. ಸ್ಟೇಷನ್ ಹೊರಗೆ ಓಡ್ದ. ಓಡ್ಬಿಟ್ಟು, ಆಹಾ ಇದು ಮರ, ಈ ಮರದ ಕೆಳಗೆ ನಾನು ಆಡ್ತಿದ್ದೆ, ಅಯ್ಯೋ ಇದು ನಮ್ಮ ಮನೆ ಅಂತ ಮನೆ ಸೇರ್ಕೊಂಡ್ಬಿಟ್ಟು. ಇದು ಕತೆ ಟೈಮ್ಸಲ್ಲಿ ಬಂದದ್ದು. ಅದನ್ನು ಓದಿದ ನನಗನ್ಸಿದ್ದು ಹೀಗೆ, ನಮ್ಮ ಜೀವನ ಆ ಸೈನಿಕನ ಜೀವನದ ಹಾಗೆ ಅಲ್ವಾ? ನಮ್ಮ ಜೀವನದಲ್ಲಿ ನಡೆಯುವಂಥ ಪ್ರತಿಯೊಂದು ಘಟನೆ, ಪ್ರತಿಯೊಬ್ಬ ವ್ಯಕ್ತಿ ಒಂದು ನಿಲ್ದಾಣ ಇದ್ದ ಹಾಗೆ, ಜೀವನದ ಪ್ರತಿಯೊಂದು ಅನುಭವ ಒಂದು ದರ್ಶನ ಇದ್ದ ಹಾಗೆ, ಅದೊಂದು ಅಪೂರ್ವ ಅನುಭವಗಳ ಚಿತ್ರಶಾಲೆ ಇದ್ದಂಗೆ. ಯಾವ ಚಿತ್ರ ನಮ್ಮನ್ನು ಹೇಗೆ ಪ್ರೇರೇಪಿಸ್ತದೆ ಅಂತ ಹೇಳೋಕೆ ಸಾಧ್ಯ ಇಲ್ಲ. ಅದಕ್ಕೆ ನಾನು ಯಾವಾಗಲೂ ಪಾಲಕರಿಗೆ ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ಮಕ್ಕಳಿದ್ದಾರಲ್ಲ, ಇವರು ಆ ಸೈನಿಕರಿದ್ದ ಹಾಗೆ. ಪೂರ್ತಿ ನೆನಪನ್ನು ಕಳ್ಕೊಂಡು ಹೇಗೆ ಸೈನಿಕ ಇದ್ದೋ, ಆದರೆ ಇವರು ಮನಸ್ಸು ಸ್ವಚ್ಛವಾಗಿದೆ, ಯಾವ ಚಿತ್ರಗಳು ಇಲ್ಲ. ಅವ್ರಿಗೆ ಆದರ್ಶದ ಚಿತ್ರಗಳನ್ನು ತೋರಿಸಿ, ಮಹಾನುಭಾವರ ಜೀವನ ತೋರಿಸಿ, ಅವೆಲ್ಲ ನಿಲ್ದಾಣಗಳಿದ್ದ ಹಾಗೆ. ನಮ್ಮ ದೇಶದ ಸಂಸ್ಕೃತಿ, ದೊಡ್ಡ ದೊಡ್ಡ ಸಾಧಕರು ಅವರೆಲ್ಲ ತೋರಿಸಿಟ್ಟಾಗ ನಮ್ಗೆ ಗೊತ್ತಿಲ್ಲದ ಹಾಗೆ ಮನಸ್ಸಿನಲ್ಲಿ ಬಾಗಿಲಲ್ಲಿ ತಕ್ಕೊಳ್ತಾವೆ. ಆ ಹುಡುಗರಂತಾರೆ, ಓ ನಾನು ಹಾಗಾಗ್ಬೋದಲ್ಲ, ನಾನು ಹೀಗಾಗ್ಬೋದಲ್ಲ ಅಂತಾರೆ. ಅದಕ್ಕೆ ಶಾಲೆಗಳಲ್ಲಿ, ಸಂಸ್ಥೆಗಳಲ್ಲಿ ಯಾಕೆ ನೂರೆಂಟು ಕಾರ್ಯಕ್ರಮ ಮಾಡ್ತಾರೆ? ಕಣ್ಣು ಮುಂದೆ ಮಾದರಿ ಇಡಬೇಕು. ಆ ಮಾದರಿ ನೋಡಿ ಮಗು ನಾನು ಹಾಗೆ ಆಗಬೇಕು ಅಂತ ಹೋಗಬೇಕು. ಅವು ಜೀವನದ ನಿಲ್ದಾಣಗಳಿದ್ದ ಹಾಗೆ, ಅವು ಬದುಕಿನ ಗತಿಯನ್ನು, ದಿಶೆಯನ್ನು ನಿರ್ದೇಶನ ಮಾಡ್ತವೆ. ಸಾಧನೆಯ ಶಿಖರಗಳು ದೂರ ಇಲ್ದಂಗೆ ಆಗ್ತದೆ, ಜೀವನ ಪಕ್ವ ಆಗ್ತದೆ. ಅದರಿಂದ ನಮ್ಮ ಮಕ್ಕಳಿಗೆ ಆದರ್ಶದ ನಿಲ್ದಾಣಗಳನ್ನು ತೋರಿಸಬೇಕು ಅನ್ನೋದು ಅಪೇಕ್ಷೆ.